Welcome to Wishful Aduge Mane.
Welcome to Wishful Aduge Mane.
ಇವತ್ತು ಪಾಲಕ್ಕು ಮತ್ತು ಜೋಳದಿಂದ ಸೂಪರ್ ರೆಸಿಪಿ ಪ್ರತಿಭಾ.
ಹೌದು ಆಶಾ, ಪಾಲಕು ಮತ್ತು ಜೋಳನ ಬಳಸಿಬಿಟ್ಟು ಪ್ರೋಟೀನು ಐರನ್ ರಿಚ್ ರೆಸಿಪಿನ ನಾವು ಮಾಡ್ತಾಯಿದ್ದೀವಿ. ಈ ರೆಸಿಪಿ ಅಂದರೆ ಎಷ್ಟು ಹೆಲ್ದಿ ರೆಸಿಪಿ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ನಾನು ಹೋಲ್ ಜೋಳನ ಯೂಸ್ ಮಾಡ್ತಾ ಇದ್ದೀನಿ ನೋಡಿ, ಆರ್ಗ್ಯಾನಿಕ್ ಜೋಳ ಜೋಳ ಇದೆ. ಸೊ ಯಾರಿಗಾದರೆ ಆರ್ಗ್ಯಾನಿಕ್ ಜೋಳ ಬೇಕಂದರೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಆರ್ಡ್ರ್ ಮಾಡ್ಬೋದು. ಜೋಳದ ಹಿಟ್ಟು ಬೇಕಂದವ್ರನ್ನೂ ಆರ್ಡ್ರ್ ಮಾಡ್ಬೋದು, ವಾಟ್ಸಪ್ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ಮತ್ತು ಇವತ್ತೇ ಆಶಾ, ಪಾಲಕು ಮತ್ತು ಜೋಳದಿಂದ ತುಂಬ ಯುನೀಕ್ ರೆಸಿಪಿನ ನಾವು ಮಾಡ್ತಾಯಿದ್ದೀವಿ.
ಹ್ಞೂ ಓಕೆ.
ಇಲ್ಲಿ ನೋಡಿ, ನಾನು ಇಡೀ ಕಟ್ಟು ಪಾಲಕನ್ನು ತೊಗೊಂಡಿದ್ದೀವಿ.
ಹ್ಞೂ ಹ್ಞೂ
ಯೂಶ್ವಲಿ ಇಷ್ಟು ಪಾಲಕನ್ನು ಯೂಸ್ ಮಾಡಿಬಿಟ್ಟು ನಾವು ಇಲ್ಲಾಂದರೆ ಸೊಪ್ಪು ಸಾರು ಮಾಡ್ತೀವಿ ಅಥವಾ ಪರಾಠ ಮಾಡ್ತೀವಿ.
ಹೌದು.
ಸೊ ಇವತ್ತೇ ನಾವು ಇಟ್ಟು ಪಾಲಕನ್ನು ಬಳಸಿಬಿಟ್ಟು ಅದರ ಜೊತೆ ಹೋಲ್ ಜೋಳನ ಬಳಸಿಬಿಟ್ಟು ತುಂಬ ಯುನೀಕು, ಡಿಫ್ರೆಂಟು ಮತ್ತು ಹೆಲ್ದಿ ರೆಸಿಪಿನ ಮಾಡ್ತಾಯಿದ್ದೀವಿ. ಇವಾಗ ಫಸ್ಟ್ ಏನು ಮಾಡೋಣ ಅಂದರೆ ಪಾಲಕನ್ನು ಬಿಡಿಸ್ಬಿಟ್ಟು ತೊಳ್ಕೊಂಡು ಬರೋಣ.
ಓಕೆ.
ಸೊ ಅಷ್ಟರಲ್ಲಿ ಇವಾಗ ಇದು ಜೋಳ ಇದೆ ಅಲ್ಲ, ಇದನ್ನು ನಾವು ಇಲ್ಲೊಂದು ಮಿಕ್ಸಿ ಜಾರನ್ನು ತೊಗೊಂಡ್ಬಿಟ್ಟು ಇದ್ರ ಒಳಗಡೆ ಒಂದು ಅರ್ಧ ಕಪ್ಪದಷ್ಟು ಜೋಳನ ಹಾಕ್ಕೊಳ್ಳೋಣ.
ಹ್ಞೂ
ಸೊ ನೋಡಿ, ಇಷ್ಟು ಜೋಳನ ಹಾಕ್ಕೊಂಡು ಇದು ನೀಟಾಗಿ ನೀವು ಏನು ಮಾಡಬೇಕಂದ್ರೆ ತುಂಬ ಕ್ಲೀನಾಗಿದೆ ಜೋಳ.
ಹ್ಞೂ
ಸೊ ನೋಡಿದ್ರಲ್ಲ ಜೋಳದ ಕ್ವಾಲಿಟಿ ಎಷ್ಟು ಚೆನ್ನಾಗಿದೆ, ತುಂಬ ಕ್ಲೀನಾಗಿದೆ. ಇದನ್ನು ನೀವು ಒಂದು ಹಸಿ ಬಟ್ಟೆಯಲ್ಲಿ ಜೋಳನ ಒರೆಸ್ಕೊಂಡು ಕೂಡ ಹಾಕೋಬೋದು.
ಓಕೆ.
ಬಟ್ ಯೂಶ್ವಲಿ ನಾನು ಇದು ಒರೆಸ್ಕೊಂಡಿದ್ದೀನಿ, ಯಾಕಂದರೆ ನಿಮಗೆ ತೋರಿಸ್ಬೇಕಾಗಿತ್ತು, ವಿಡಿಯೋ ಲೆಂದೇ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಜೋಳನ ಒಂದು ಒದ್ದೆ ಬಟ್ಟೆಯಿಂದ ಒರೆಸ್ಕೊಂಡು ನೀವು ಒಂದು ಮಿಕ್ಸಿ ಜಾರಕ್ಕೆ ಹಾಕ್ಕೊಳ್ಳಿ, ತೊಳೆದು ಹಾಕೋಬೇಡಿ. ಇಲ್ಲ ನಾವು ತೊಳೆದ್ಬಿಟ್ಟೆ ಹಾಕೋತೀವಿ ಅಂದ್ರೂ ಹಾಕೋಬೋದು. ಬಟ್ ಈ ಥರ ಒಂದು ಸರ್ತಿ ನಾವು ಪುಡಿನ ಮಾಡಿಬಿಟ್ರೆ ನೀವು ತಿಂಗಳಾನ್ಗಟ್ಲೆನೂ ಇಟ್ಕೋಬೋದು, ಯಾವಾಗ ಬೇಕು ಅವಾಗ ಮಾಡ್ಕೋಬೋದು.
ಹ್ಞೂ ಹೌದು. ಹ್ಞೂ ಹ್ಞೂ
ಇಲ್ಲ ನಮಗೆ ಒಂದೇ ರೆಸಿಪಿಗೆ ಈ ಥರ ಜೋಳದ ಬೇಕಂದರೆ ತೊಳೆದ್ಬಿಟ್ಟು ಕೂಡ ನೀವು ಇಮಿಡಿಯೇಟಾಗಿ ಇದನ್ನು ಪೌಡ್ರ್ ಥರ ಮಾಡ್ಕೋಬೋದು.
ಓಕೆ.
ಸೊ ಇಲ್ಲಿ ನಾವು ಇದು ಜೋಳನ ಇವಾಗ ಡ್ರೈನೇ ನೀರು ಹಾಕದೇನೆ ಪೌಡರ್ ಥರ ಮಾಡ್ಕೊಂಡು ಬರೋಣ. ನೋಡಿ, ಈ ಥರ ಮಿಕ್ಸಿ ಮಾಡ್ಕೊಂಡು ಬಂದಿರೋದು. ಎಷ್ಟು ಸಣ್ಣ ಮಾಡ್ಕೊಳ್ಳೋಕ್ಕಾಗುತ್ತೆ ಅಷ್ಟು ಸಣ್ಣ ನೀವು ಮಾಡ್ಕೊಳ್ಳಿ. ಬಟ್ ಇದು ಮ್ಯಾಕ್ಸಿಮಮ್ ಅಂದರೆ ರವೆ ಥರ ಆಗಿರುತ್ತೆ ಮಿಕ್ಸಿಯಲ್ಲಿನೇ.
ಹೌದು.
ಸೊ ಇದು ರವೆ ಥರ ಆದಾಗ ನಾನು ಅದಕ್ಕೆ ಹೇಳಿದೆ, ಈ ಥರ ಮಾಡ್ಕೊಂಡು ನೀವು ಇಟ್ಕೊಂಡು ಬಿಟ್ಟರೆ ನೀವು ಬೇಕಂದಾಗ ಇದನ್ನು ಯೂಸ್ ಮಾಡ್ಕೋಬೋದು.
ಓಕೆ.
ಇಲ್ಲ ನಾವು ತೊಳೆದ್ಬಿಟ್ಟೆ ಯೂಸ್ ಮಾಡ್ತೀವಿ ಅಂದರೆ ನೀವು ಎಷ್ಟು ಇವಾಗ ಮಿಕ್ಸಿ ಜಾರಲ್ಲಿ ಹಾಕಿರ್ತೀರ ಅಷ್ಟೆಲ್ಲ ನೀವು ಒಂದೇ ಟೈಮಕ್ಕೆ ಯೂಸ್ ಮಾಡಬೇಕಾಗುತ್ತೆ. ಮ ಇದು ಇದ್ರ ರವೆ ಬರುತ್ತಲ್ಲ ಸೂಜಿ, ಸೊ ಆ ಥರ ಅಷ್ಟು ಸಣ್ಣಕ್ಕಾಗಿದೆ ನೋಡಿ.
ಹಾಂ ಹಾಂ ಅಷ್ಟು ಸಣ್ಣಗಾಗಿದೆ. ಓಕೆ.
ಇಲ್ಲ ನಮ್ಮ ಹತ್ರ ಜೋಳದ ಹಿಟ್ಟಿದೆ ಅಂದರೆ ನೀವು ಜೋಳದ ಹಿಟ್ಟು ಕೂಡ ಯೂಸ್ ಮಾಡ್ಕೋಬೋದು. ಸೊ ಇವಾಗ ಇದನ್ನು ಪಕ್ಕಕ್ಕಿಡೋಣ.
ನೋಡಿ, ನಾವು ಜಾ ಜೋಳ ಪುಡಿ ಮಾಡ್ಕೊಂಬಂದ್ವಲ್ಲ, ಅದನ್ನೊಂದು ಬೌಲಿಗೆ ಎತ್ತಿಟ್ಟು ಅದೇ ಮಿಕ್ಸಿ ಜಾರಿಗೆ ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ನಾಲ್ಕರಿಂದ ಐದು ಎಸಲಾಗುವಷ್ಟು ಬೆಳ್ಳುಳ್ಳಿ ಸಾಕಾಗತ್ತೆ. ಶುಂಠಿ ಒಂದೆರಡು ಸ್ಪೂನ್ ಆಗುವಷ್ಟು ಧನಿಯಾ ಬೀಜನ ಹಾಕ್ಕೊಳ್ತಾ ಇದ್ದೀನಿ.
ಖಾರಕ್ಕನುಗುಣವಾಗಿ ಹಸಿಮೆಣಸಿನ್ಕಾಯಿ.
ಹ್ಞೂ ಹಸಿಮೆಣಸಿನ್ಕಾಯಿ ಬದಲಾಗಿ ಗ್ಯಾಸ್ಟ್ರಿಕ್ ಆಗುತ್ತೆ ಅನ್ನೋರು ಒಣಮೆಣಸಿನ್ಕಾಯಿನೂ ಹಾಕೋಬೋದು, ಇಲ್ಲ ಅಂದರೆ ಕೆಂಪು ಖಾರದ ಪುಡಿನೂ ಹಾಕೋಬೋದು.
ಓಕೆ.
ಅದ್ರ ಜೊತೆ ಒಂದು ಸ್ಪೂನಷ್ಟು ಇಲ್ಲಿ ನಾವು ಜೀರಿಗೆನ ಹಾಕೋಬೇಕು, ಯಾಕಂದ್ರೆ ಡೈಜೆಷನ್ ತುಂಬ ಚೆನ್ನಾಗಾಗುತ್ತೆ ಅಂತೇಳಿ. ಸೊ ಇವಾಗ ನಾವು ಪಾಲಕ್ ಯೂಸ್ ಮಾಡ್ತಾ ಇದ್ದೀವಿ ಅಂತೇಳಿ ಇದ್ರ ಒಳಗಡೆ ನಾವು ಕೊತ್ತಂಬರಿ ಸೊಪ್ಪೆಲ್ಲ ಯೂಸ್ ಮಾಡ್ತಾ ಇಲ್ಲ.
ಓಕೆ.
ಸೊ ಹಾಗಾಗಿ ಇವಾಗ ಇದು ಮೇನ್ ಮಸಾಲೆ ನಾವು ಮಾಡುವಂಥ ರೆಸಿಪಿಗೆ.
ಹ್ಞೂ ಹ್ಞೂ ಹಾಂ, ರೆಸಿಪಿ.
ಸೊ ಈ ಮಸಾಲೆನ ನೀರು ಹಾಕದೆ ರುಬ್ಕೊಂಡು ಬರಬೇಕು, ನೀರು ಹಾಕೋಬಾರ್ದು.
ಓಕೆ.
ಸ್ವಲ್ಪ ತರಿ ತರಿ ಹಂಗೆ ಇದ್ದರೆ ಬಾಯಲ್ಲಿ ಚೆನ್ನಾಗಿ ಸಿಗುತ್ತೆ. ಸೊ ಇದನ್ನು ರುಬ್ಕೊಂಡು ಬರೋಣ.
ನೋಡಿ, ಈ ಥರ ತರಿ ತರಿಯಾಗಿ ರುಬ್ಕೊಂಬಂದಿರೋದು. ನೋಡಿ, ಇದೇ ಥರ ತರಿ ತರಿಯಾಗಿರಬೇಕು. ಇಲ್ಲಿ ಒಂದು ಹನಿ ಕೂಡ ನೀರು ಸೇರಿಸಿಲ್ಲ. ನೋಡಿ, ಇವಾಗ ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ.
ನೋಡಿ, ಇಲ್ಲೊಂದು ತಟ್ಟೆನ ತೊಗೊಂಡ್ಬಿಟ್ಟು ಒಳಗಡೆ ಒಂದು ಜಡಿನ ಇಟ್ಕೊಳ್ಳೋಣ. ಜಡಿನ ಇಟ್ಕೊಂಡ್ಬಿಟ್ಟು ಇಲ್ಲಿ ನಾವು ಗೋಧಿ ಹಿಟ್ಟನ್ನು ತಗೋಬೇಕು. ಸೊ ನೋಡಿ, ಇಲ್ಲಿ ನಾನು ಒಂದೂವರೆ ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ತಗೋತಾ ಇದ್ದೀನಿ. ಇದನ್ನು ಜಡಿ ಮಾಡಲೇಬೇಕು ಕಂಪಲ್ಸರಿ, ಯಾಕಂದರೆ ಒಳಗಡೆ ಹೊಟ್ಟಿರುತ್ತೆ ಆಶಾ ಗೋಧಿದು, ಚಟ್ಟೂನು ಅಂತಾರೆ ಅದಕ್ಕೆ.
ಹಾಂ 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 ಹಾಂ, ಹೌದು.
ಸೊ ಅದರಿಂದ ಏನಾಗುತ್ತಂತೆ, ನಾವು ಮಾಡುವಂಥ ರೆಸಿಪಿ ಹಾರ್ಡಾಗುತ್ತೆ. ಬಟ್ ಯೂಶ್ವಲಿ ನ್ಯೂಟ್ರಿಷನಲ್ ಬೆನಿಫಿಟ್ಸನ್ನು ನೋಡೋಕ್ಕೆ ಹೋದರೆ ನಾವು ಇದನ್ನು ಜಡಿ ಮಾಡಬಾರ್ದು, ಇದನ್ನು ತಿನ್ನಬೇಕು.
ಹ್ಞೂ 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 ಹೌದು
ಸೊ ಒಂದೊಂದು ರೆಸಿಪಿಗೆ ನಾನು ಫುಲ್ಲನ್ನು ಹಾಗೆ ಹಾಕಿರ್ತೀನಿ, ಬಟ್ ಇವತ್ತಿನ ರೆಸಿಪಿಗೆ ನಾವು ಜಡಿ ಮಾಡಲೇಬೇಕು. ಇದು ಮಿಕ್ಕಿರೋದನ್ನ ನೀವು ಬೇಕಂದರೆ ಗಿಡಗಳಿಗೂ ಕೂಡ ಹಾಕ್ಬೋದು.
ಹೌದು.
ಸೊ ನೋಡಿ, ಇವಾಗ ಜಡಿ ಮಾಡಿರುವಂಥ ಗೋಧಿ ಹಿಟ್ಟು. ಸೊ ಪ್ಯೂರ್ ಗೋಧಿ ಹಿಟ್ಟೆ ತೊಗೊಳ್ಳಿ, ಆರ್ಗ್ಯಾನಿಕ್ಕಾಗಿ ಇರುವಂಥದ್ದೇ ತೊಗೊಳ್ಳಿ. ಯಾರಿಗಾದರೆ ಪ್ಯೂರ್ ಗೋಧಿ ಹಿಟ್ಟು ಬೇಕಂದ್ರೂ ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ, ನೀವು ಆ ಡಿಸ್ಕ್ರಿಪ್ಷನ್ ಬಾಕ್ಸಿಂದ ವಾಟ್ಸಪ್ ನಂಬರಿಗೆ ನಮಗೆ ಮೆಸೇಜ್ ಹಾಕ್ಬೋದು. ಏನು ಜೋಳನ ಮಿಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡಿದ್ವಲ್ಲ, ಅದು ಹಿಟ್ಟು ಕೂಡ ಇದರೊಳಗಡೆ ಸೇರಿಸ್ಬೇಕು.
ಓಕೆ ಓಕೆ.
ಇದಕ್ಕೇನೆ ಎಳ್ಳು, ಬಿಳಿ ಎಳ್ಳನ್ನು ತಗೊಂಡಿರೋದು,
ಹ್ಞೂ ಹ್ಞೂ
ಸ್ವಲ್ಪ ಓಂಕಾಳು, ನೋಡಿ ಸ್ವಲ್ಪ ಅರ್ಶಿಣದ ಪುಡಿ. ಇಲ್ಲಿ ನಾನು ಒಂದು ಮೂರು ಚಿಟಿಕೆ ಆಗುವಷ್ಟು ಕುಕ್ಕಿಂಗ್ ಸೋಡಾನ ತಗೊಂಡಿದ್ದೀನಿ.
ಓಕೆ.
ಇದಕ್ಕೇನೆ ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ನಾವು ಮಿಕ್ಸಿ ಜಾರಲ್ಲಿ ಏನು ಹಸಿಮೆಣಸಿನ್ಕಾಯಿ ಮತ್ತು ಮಸಾಲೆನ ರುಬ್ಕೊಂಡಿದ್ವಿ ಅದನ್ನು ಕೂಡ ಇದ್ರೊಳಗಡೆ ಸೇರಿಸಬೇಕು. ಖಾರನ ನೋಡಿಬಿಟ್ಟು ನೀವು ಇದ್ರೊಳಗಡೆ ಹಾಕೋಬೋದು. ಇದು ಮಸಾಲೆನೂ ಅಷ್ಟೇ, ನಾವೇನು ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಇದು ನೀವು ನೀವು ಒಂದು ಸರ್ತಿ ಮಾಡಿಬಿಟ್ಟು ಒಂದು ನಾಲ್ಕು ದಿವಸ ಫ್ರಿಜ್ಜಲ್ಲಿ ಹಾಕಿಟ್ಟಿದ್ರೂ ಕೆಡಲ್ಲ.
ಹ್ಞೂ ಹ್ಞೂ ಓಕೆ.
ಸೊ ಒಂದು ಸ್ವಲ್ಪ ಖಾರ ಖಾರ ಆಗಿರಲಿ ಅಂತೇಳ್ಬಿಟ್ಟು ನಾನು ಎಲ್ಲದನ್ನು ಹಾಕ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಈ ಟೈಮಲ್ಲಿ ಯಾರಾದರೂ ಹಸಿಮೆಣಸಿನ್ಕಾಯಿ ತಿನ್ನಲ್ಲ ಅನ್ನೋರು ಬೇರೆ ಮಸಾಲೆನ ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ಟು ಹಸಿಮೆಣಸಿನ್ಕಾಯಿ ಬದಲಾಗಿ ಇವಾಗ ಇಲ್ಲಿ ನೀವು ಕೆಂಪು ಖಾರದ ಪುಡಿನ ಬಳಸ್ಬೋದು.
ಓಕೆ.
ಇವಾಗ ನೋಡಿ, ಇಲ್ಲಿ ನಾನು ಇಡೀ ಕಟ್ ಪಾಲಕನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ತುಂಬ ಜಾಸ್ತಿ ಸಣ್ಣನೇ ಕಟ್ ಮಾಡ್ಬೇಕಂತೇನಿಲ್ಲ, ಸ್ವಲ್ಪ ದಪ್ಪ ದಪ್ಪ ಇದ್ರೂ ಬಾಯಲ್ಲಿ ಸಿಗುತ್ತಲ್ಲ, ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಸೊ ಬೇಕಂದವರು ಇದ್ರೊಳಗಡೆ ಕಡಲೆ ಹಿಟ್ಟು ಅಥವಾ ಅಕ್ಕಿ ಹಿಟ್ಟು ಕೂಡ ಹಾಕೋಬಹುದು. ಬಟ್ ನಾವು ಇದು ಟೋಟಲಿ ಗ್ಲುಟನ್ ಫ್ರೀ ಥರ ಮಾಡೋಣ ಅಂತ ಹೇಳ್ಬಿಟ್ಟು ಇದು ರೆಸಿಪಿನ ಮಾಡ್ತಾಯಿದ್ದೀವಿ.
ಓಕೆ.
ಯಾಕಂದರೆ ಗೋಧಿ ಹಿಟ್ಟಿದೆ, ಗೋಧಿ ಹಿಟ್ಟಲ್ಲೇನೂ ಸ್ವಲ್ಪ ಗ್ಲುಟನ್ ಇದ್ದೇ ಇರುತ್ತೆ.
ಹೌದು.
ಬಟ್ ಟೋಟಲಿ ಇದ್ರ ಒಳಗಡೆ ನಾವು ಜೋಳದ ಹಿಟ್ಟು ಮತ್ತು ಗೋಧಿ ಹಿಟ್ಟು ಬಳಸಿ ಮಾಡೋದ್ರಿಂದ ಇದು ಬ್ಯಾಲೆನ್ಸ್ ಆಗುತ್ತೆ.
ಹ್ಞೂ ಹ್ಞೂ
ಸೊ ನೋಡಿ, ಇದು ತುಂಬ iron rich protein rich recipe ಇದು. ಸೊ ಇದನ್ನು ಸ್ಟಾರ್ಟಿಂಗಲ್ಲಿ ನೀರು ಹಾಕಿ ಕಲಿಸ್ಬಾರ್ದು, ಯಾಕಂದರೆ ಆಲ್ರೆಡಿ ಪಾಲಕಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ. ಹಂಗಾಗ್ಬಿಟ್ಟು ಹಿಟ್ಟಿಗೆ ನೀರು ಜಾಸ್ತಿ ಆಗಿಬಿಡುತ್ತೆ. ಸೊ ಇದು ನಮಗೆ ಸ್ವಲ್ಪ ಟೈಟಾಗಿಯೇ ಕಲಿಸ್ಕೊಂಡು ಬರಬೇಕು.
ಓಕೆ.
ಸೊ ನೀಡಿದರೆ ಮಾತ್ರ ಸ್ವಲ್ಪ ನೀರನ್ನು ಹಾಕ್ಕೊಂಡು ಕಲಿಸ್ಕೋಬೇಕು. ಸೊ ಇದನ್ನು ನಾವು ಹಿಟ್ಟನ್ನು ನೀಟಾಗಿ ಕಲಿಸ್ಕೊಂಡು ಬರೋಣ. ಇನ್ನೊಂದಂದರೆ, ಯಾರು ನೀವು ಇನ್ನೂ ನಮ್ಮದು WhatsApp group Link join ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ WhatsApp group ಲಿಂಕನ್ನು ಕೊಟ್ಟಿದ್ದೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ಏನೇ ಕ್ವೆರೀಸು ಡೌಟ್ಸ್ ಇದ್ರೂ ಕೂಡ ನೀವು ಅಲ್ಲಿ ಕಮ್ಯುನಿಕೇಟ್ ಮಾಡ್ಕೋಬೋದು. ಇಲ್ಲ ಪರ್ಸ್ನಲ್ಲಾಗಿ ಮೆಸೇಜ್ ಹಾಕಿ ಏನಾದರೂ ಕೇಳಬೇಕು ಅಂದರೆ ನೀವು ಅಲ್ಲಿ ವಾಟ್ಸಪ್ ನಂಬರು ಕೂಡ ಕೊಟ್ಟಿದ್ದೀವಿ, ಅಲ್ಲಿ ನೀವು ವಾಟ್ಸಪ್ ಕೂಡ ಮಾಡ್ಬೋದು. ಇಲ್ಲ ನಮ್ಮ ರೆಸಿಪಿಗಳು ನೀವೆಲ್ಲ ಟ್ರೈ ಮಾಡಿದ್ದೀರಾ, ನಿಮ್ಗೆ ಏನೇ ಕ್ವೆರೀಸು ಅಥವಾ ಡೌಟ್ಸ್ ಬಂದ್ರೂ ಕೂಡ ನೀವು ಅಲ್ಲಿ ವಾಟ್ಸಪ್ ನಂಬರ್ಗೆ ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು. ಸೊ ನೀವು ಇದು ಹಿಟ್ಟನ್ನು ಗಟ್ಟಿಯಾಗಿ ಕಲಿಸ್ಕೊಂಡು ಬರಬೇಕು. ಇದಕ್ಕೆ ಜಾಸ್ತಿ ನೀರು ತಗೊಂಡಿಲ್ಲ, ಒಂದೇ ಒಂದು ಸರ್ತಿ ನಾನು ನೀರನ್ನು ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ನೀರನ್ನೇ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಇದು ವಾಟರ್ ರಿಲೀಸ್ ಮಾಡುತ್ತೆ ಪಾಲಕ್ ಅಂತ ಹೇಳ್ಬಿಟ್ಟು.
ಹೌದು.
ಸೊ ನೋಡಿ, ಈ ಥರ ನೀಟಾಗಿ ಉಂಡೆ ಮಾಡ್ಕೊಂಡು ಬರಬೇಕು ಇದ್ರದ್ದು. ಸೊ ನೋಡಿ, ಈ ಥರ ನಾವು ಗಟ್ಟಿಯಾಗಿ ಹಿಟ್ಟನ್ನು ಕಲಿಸ್ಕೊಂಡು ಬರಬೇಕು. ಇದು ಏನು ತುಂಬ ಜಾಸ್ತಿ ಗಟ್ಟಿಲ್ಲ, ನಾರ್ಮಲಾಗಿ ಚಪಾತಿ ಹದಕ್ಕೇ ಕಲಸಿದ್ದೀವಿ. ತುಂಬ ಕಡಿಮೆ ನೀರನ್ನು ತಗೊಂಡಿದೆ. ಇದರಲ್ಲಿ ನಾವು ಒಂದು ಮೂರು ಉಂಡೆನ ಮಾಡ್ಕೊಳ್ಳೋಣ. ಇದು ಹೆಂಗಂದರೆ ಸಿಲಿಂಡ್ರಿಕಲ್ ಶೇಪಲ್ಲಿ ನಾವು ಈ ಥರ ಉಂಡೆಗಳನ್ನ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ನೋಡಿ, ಈ ಥರ ಉಂಡೆಗಳನ್ನ ಮಾಡ್ಕೋಬೇಕು. ಈ ಥರ ಉಂಡೆಗಳನ್ನ ಮಾಡಿಬಿಟ್ಟು ಇವಾಗ ಈ ಉಂಡೆನ ನಾವು ನೋಡಿ, ಇಲ್ಲೊಂದು ಪಾತ್ರೆನ ತಗೊಂಡಿರೋದು. ನಾ ಕೆಳಗಡೆ ಪಾತ್ರೆಯಲ್ಲಿ ಒಂದು ಎರಡು ಗ್ಲಾಸ್ ಆಗೋಷ್ಟು ನೀರನ್ನು ಹಾಕ್ಕೊಂಡು ಮೇಲ್ಗಡೆ ಒಂದು ಜಡಿನ ಇಟ್ಕೊಂಡಿರೋದು. ಸೊ ನೋಡಿ, ಇವಾಗ ಈ ಜಡಿಗೆ ಒಂದು ಸ್ವಲ್ಪ ಎಣ್ಣೆನ ಒರೆಸ್ಕೋಬೇಕು.
ಹಾಂ
ಕೆಳಗಡೆ ಅಂಟಬಾರ್ದು ಅಂತೇಳ್ಬಿಟ್ಟು ಎಣ್ಣೆ ಒರೆಸ್ಕೊಂಡಿರೋದು.
ಓಕೆ.
ಸೊ ನೋಡಿ, ಇವಾಗ ಫ್ಲೇಮನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡು ಮೇಲ್ಗಡೆ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಸ್ವಲ್ಪ ನೀರು ಹೆಸರು ಬರೋಕ್ಕೆ ಬಿಡಬೇಕು. ನಾವು ಸ್ವಲ್ಪ ಬಿಸಿ ಆಗಬೇಕು.
ಓಕೆ. ಹ್ಞೂ ಹ್ಞೂ
ಆಮೇಲೆ ನಾವು ಮಾಡ್ಕೊಂಡಿರೋಂಥ ಉಂಡೆಗಳನ್ನ ಇಡೋಕೆ ಈಸಿ ಆಗುತ್ತೆ.
ಓಕೆ.
ನೋಡಿ, ಇವಾಗ ಕೆಳಗಡೆ ನೀರು ಕುದಿ ಬಂದಿದೆ, ಒಂದು ನಿಮಿಷ ಆಗಿದೆ. ಇವಾಗ ನಾವು ಮಾಡ್ಕೊಂಡಿದ್ವಲ್ಲ ಉಂಡೆ, ಈ ಉಂಡೆನ ಇದ್ರ ಒಳಗಡೆ ಇಟ್ಕೋಬೇಕು ಈ ಥರ.
ಹ್ಞೂ ಓಕೆ.
ಸೊ ನೀಟಾಗಿ ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡ್ರು ಕೂಡ ನಾವು ಈ ಥರ ಮಾಡ್ತಾ ಮಾಡ್ತಾ ಉಂಡೆನ ಇಟ್ಕೋಬೋದು. ಸೊ ನೋಡಿ, ನಿಮಗೆ ಯಾವ ಸೈಜು ಯಾವ ಶೇಪ್ ಬೇಕು ಆ ಸೈಜು ಶೇಪಲ್ಲಿ ಇಲ್ಲಿ ಇಟ್ಟಿದ್ರೆ ಅದೇ ಶೇಪ್ ಬಂದುಬಿಡುತ್ತೆ.
ಹ್ಞೂ
ಇಲ್ಲ ನಮ್ಗೆ ಇಷ್ಟು ಟೈಮ್ ಇಲ್ಲ ಅಂದರೆ ನೀವು ಡೈರೆಕ್ಟಾಗಿ ಒಂದು ತಟ್ಟೆಗೆ ಹಾಕಿ, ಡೋಕಳ ಎಲ್ಲ ಹಸಿವಲ್ಲ ಆ ಥರ ತಟ್ಟೆಗೆ ಹಾಕಿಬಿಟ್ಟು ಈ ಥರ ಸ್ಪ್ರೆಡ್ ಮಾಡಿ ಕೂಡ ಆ ಇಡೀ ತಟ್ಟೆನೇ ಇದ್ರೊಳಗಡೆ ಇಟ್ಕೋಬೋದು.
ಹಾಂ ಹಾಂ ಆ ಥರ. ಓಕೆ.
ನೋಡಿ, ಈ ಥರ ಇಟ್ಬಿಟ್ಟು ಇದ್ರ ಮೇಲ್ಗಡೆ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಇದನ್ನು ನಾವು ಇಡ್ಲಿ ಥರ ಒಂದು ಹದಿನೈದು ನಿಮಿಷ ಆದರೆ ಸ್ಟೀಮ್ ಮಾಡಬೇಕು ಮೀಡಿಯಮ್ ಫ್ಲೇಮಲ್ಲಿ.
ಓಕೆ. ಹ್ಞೂ.
ನೋಡಿ, ಇವಾಗ ಹದಿನೈದು ನಿಮಿಷ ಆಗಿದೆ. ಮಧ್ಯದಲ್ಲಿ ಒಂದು ಹನ್ನೆರಡು ನಿಮಿಷ ಆದ ನಂತರ ಒಂದು ಸರ್ತಿ ತೆಗೆದ್ಬಿಟ್ಟು ಚೆಕ್ ಮಾಡಿ ನೋಡ್ಬೋದು. ಸೊ ಈ ಥರ ಫೋರ್ಕ್ ಚುಚ್ಚಿ ನೀವು ತೆಗೆದಾಗ ಇಲ್ಲಿ ನೋಡಿ, ಏನು ಫೋರ್ಕಕ್ಕೆ ಅಂಟಿಲ್ಲ, ಅಷ್ಟು ನೀಟಾಗಿ ಕ್ಲೀನಾಗಿ ಬಂದಿದೆ.
ಹೌದು.
ಆವಾಗ ಇವಾಗ ಫ್ಲೋ ಫ್ಲೇಮನ್ನು ಆಫ್ ಮಾಡ್ಕೊಂಡು ಬಿಡೋಣ. ಆಫ್ ಮಾಡಿಕೊಂಡು ಇದನ್ನು ತಣ್ಣಗಾಗೋಕೆ ಇದೇ ಥರ ಬಿಟ್ಬಿಡೋಣ, ಯಾಕಂದರೆ ಇದು ತಣ್ಣಗಾಗಬೇಕು.
ಓಕೆ. ಹ್ಞೂ ಹ್ಞೂ.
ನೋಡಿ, ಇದು ಕಂಪ್ಲೀಟಾಗಿ ತಣ್ಣಗಾಗಿದೆ. ನೀವು ಬಿಸಿಯಲ್ಲಿನೂ ಕಟ್ ಮಾಡ್ಕೋಬೋದು, ಬಟ್ ಚಾಕು ಕಂಟ್ಕೊಂಡ್ಬಿಟ್ಟು ಇದು ಕರೆಕ್ಟಾಗಿ ನಮಗೆ ಶೇಪಲ್ಲಿ ಬರಲ್ಲ, ಕಟ್ಟಾಗುತ್ತೆ.
ಹ್ಞೂ. ಓಕೆ.
ಸೊ ಹಾಗಾಗಿ ಇದನ್ನು ತಣ್ಣಗಾದ ನಂತರ ನಾವು ನೀಟಾಗಿ ಈ ಥರ ನೋಡಿ ಕಟ್ ಮಾಡ್ಕೋಬೇಕು.
ಹಾಂ ಹಾಂ. ವಾವ್.
ಒಳಗಡೆ ಎಷ್ಟು ಫಳ್ಳಾಗಿದೆ ಅಂತಲೂ ನಾನು ನಿಮ್ಗೆ ತೋರಿಸ್ತೀನಿ. ನೋಡಿ, ತೂತ ತೂತ ಥರ ಇಟ್ಟು ಇದನ್ನಾಗಿದೆ, ಸ್ಪಾಂಜಿ ಥರ ಆಗಿದೆ ಒಳಗೆ. ಸೊ ಎಲ್ಲದನ್ನು ನಾವು ಇದೇ ಥರ ಕಟ್ ಮಾಡ್ಕೊಂಡು ಬರಬೇಕು. ನೋಡಿ, ಇಷ್ಟು ತುಂಬಾ ಸಣ್ಣ ಕಟ್ ಮಾಡಬೇಡಿ, ಇಲ್ಲಾಂದರೆ ಕಟ್ ಮಾಡೋಕ್ಕೆ ಹೋಗಿ ಕಟ್ಟಾಗುತ್ತೆ.
ಹೌದು.
ಸೊ ಈ ಥಿಕ್ನೆಸ್ಸಲ್ಲಿ ನಾವು ಇದನ್ನು ಕಟ್ ಮಾಡ್ಕೊಂಡು ಬರಬೇಕು. ಸೊ ನೋಡಿ, ಇವಾಗ ಎಲ್ಲದನ್ನು ಈ ಥರ ಕಟ್ ಮಾಡ್ಕೊಂಡು ಬರೋಣ.
ಓಕೆ.
ನೋಡಿ, ಇಲ್ಲಿ ಪ್ಯಾನನ್ನು ಬಿಸಿ ಮಾಡ್ಕೊಳಕ್ಕೆ ಇಟ್ಕೊಂಡಿರೋದು. ಇವಾಗ ಇದ್ರ ಒಳಗಡೆ ಅಷ್ಟೇ ಒಂದು ಎರಡು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕೊಳ್ಳೋಣ.
ಓಕೆ.
ನಮಗಿಷ್ಟು ಎಣ್ಣೆ ಬೇಡ, ಶಾಲೋ ಫ್ರೈ ಬೇಡ ಅಂದವರು ಒಂದೇ ಒಂದು ಸ್ವಲ್ಪ ಒಂದು ಸ್ಪೂನ್ ಎಣ್ಣೆನ ಹಾಕೊಂಡ್ಬಿಟ್ಟು ಒಗ್ಗರಣೆ ಹಾಕ್ಕೊಂಡು ಕೂಡ ಅದೇ ಥರ ತಿನ್ಕೋಬೋದು.
ಓಕೆ.
ಬಟ್ ಈ ಥರ ಮಾಡಿದರೆ ಮಕ್ಕಳು ಕೂಡ ಇಷ್ಟಪಡ್ತಾರೆ, ಕ್ರಿಸ್ಪಿನೂ ಇರುತ್ತೆ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ.
ಹ್ಞೂ ಹ್ಞೂ ಹ್ಞೂ. ಹಾಂ.
ಸೊ ನೋಡಿ, ನಾವು ಮಾಡ್ಕೊಂಡಿರುವಂಥ ಎಲ್ಲ ಕಟ್ಸ್ಗಳನ್ನ ಪಾಲಕದ್ದು ಇದ್ರ ಒಳಗಡೆ ಇಡೋಣ.
ಓಕೆ.
ಇದಕ್ಕೆ ಆಶಾ ನಮ್ಮ ಸೈಡು ಪಾಲಕದ ವಡಿ ಅಂತ ಕರಿತೀವಿ.
ಹ್ಞೂ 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 ಹ್ಞೂ.
ತುಂಬ ಪೌಷ್ಟಿಕ, ತುಂಬ ಹೆಲ್ದಿ. ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಯೂಸ್ ಮಾಡದೆ ಮಾಡ್ಕೊಂಡ್ರು ಅಂತ ಒಂದು ಹೆಲ್ದಿ ರೆಸಿಪಿ. ಮಕ್ಕಳಿಗೆ ನೀವು ಬಾಕ್ಸಿಗೂ ಕೂಡ ಮಾಡ್ಕೊಡ್ಬೋದು. ಮತ್ತು ಈ ಥರ ಮಾಡಿಬಿಟ್ಟು ನೀವು ಪಲ್ಯ ಇಲ್ಲ ಅಂದ್ರೂ ಚಪಾತಿ ಜೊತೆ ಕೂಡ ತಿನ್ಕೋಬೋದು.
ಹ್ಞೂ. ತಿನ್ಬೋದು.
ಹೌದು ನೋಡಿ, ಒಂದು ಪ್ಯಾನಲ್ಲಿ ಎಷ್ಟು ಹಿಡಿಯುತ್ತೆ ಅಷ್ಟು ಹಾಕೊಂಡು ಬಿಡೋಣ. ಆಮೇಲೆ ಇದು ಆಯಿಲು ಒಂದು ಸ್ವಲ್ಪ ಎಲ್ಲ ಕಡೆ ಈ ಥರ ಸ್ಪ್ರೆಡ್ ಮಾಡಿದರೆ ಸಾಕು. ಒಂದು ಮೈ ಚೆನ್ನಾಗಿ ಬೇಯೋ ತನಕ ಇದಕ್ಕೆ ನಾವು ಟಚ್ ಮಾಡಬಾರ್ದು, ಯಾಕಂದರೆ ಎಡೆ ಸೈಡ್ ಬೇಯಿಸೋದಿರುತ್ತಲ್ಲ, ಸ್ವಲ್ಪ ಕ್ರಿಸ್ಪಿಯಾಗಿ ಅದು ಏಳ್ತಾ ಇದೆ ಅಂದಾಗ ಟರ್ನ್ ಮಾಡಬೇಕು.
ಓಕೆ, ಆಮೇಲೆ ತಿರುಗಿಸ್ಬೇಕು. ಹ್ಞೂ ಹ್ಞೂ ಹ್ಞೂ. ಓಕೆ.
ಸೊ ನೋಡಿ, ಇವಾಗ ಒಂದು ಮೈ ಚೆನ್ನಾಗಿ ಬೈದಿದೆ ಅಲ್ಲ ಆಶಾ, ಇದನ್ನು ಟರ್ನ್ ಮಾಡ್ಕೋಬೇಕು.
ಹ್ಞೂ. ವಾವ್, ಕಲರ್ ನೋಡಿ ಪ್ರತಿಭಾ.
ಎಷ್ಟು ಸಖತ್ತಾಗಿ ಬಂದಿದೆ ನೋಡಿ.
ಹೌದು.
ಸೊ ಈ ಥರನೂ ಒಂದು ರೆಸಿಪಿ ನಾವು ಹೆಲ್ದಿಯಾಗಿ ಮಾಡ್ಕೋಬೋದು, ಸ್ಟೀಮ್ ಮಾಡಿ ಕೂಡ. ಇಷ್ಟು ಎಣ್ಣೆ ಬೇಡ ಅಂದರೆ ಒಂದೇ ಸ್ಪೂನ್ ಎಣ್ಣೆಯಲ್ಲಿ ಕೂಡ ಒಗ್ಗರಣೆ ಹಾಕ್ಕೊಂಡು ಮಾಡ್ಕೋಬೋದು.
ಓಕೆ.
ಸೊ ನೋಡಿ, ನೀವು ಕೂಡ ಈ ಥರ ಪಾಲಕದ ಒಂದು ಈ ಥರ ರೆಸಿಪಿ ನಿಮ್ಮ ಮನೆಯಲ್ಲಿ ಮಾಡ್ತಾಯಿದ್ರೆ ಯಾವ ಥರ ಮಾಡ್ತೀರಂತಾನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಈ ಮೈನು ತುಂಬ ಚೆನ್ನಾಗಿ ಬೈದಿದ್ದೆಲ್ಲ ಆಶಾ. ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಫ್ಲೇಮನ್ನು ಆಫ್ ಮಾಡಿಕೊಂಡು ಇದನ್ನು ನಾವು ಇವಾಗ ಸರ್ವ್ ಮಾಡೋಣ.
ಓಕೆ.
ನೋಡಿ, ನಮ್ಮದು ಬಿಸಿ ಬಿಸಿ ಪಾಲಕ್ ವಡಿ ರೆಸಿಪಿ ರೆಡಿಯಾಗಿದೆ. ಜೋಳನ ಬಳಸ್ಬಿಟ್ಟು ಮಾಡ್ಕೊಂಡಿರೋಂಥದ್ದು ಒಂದು ಹೆಲ್ದಿ ಪೌಷ್ಟಿಕ್ ರೆಸಿಪಿ ಇದು. ಸೊ ಇದು ನೋಡಿಬಿಟ್ಟು ಎಲ್ಲರ ಬಾಯಲ್ಲಿ ನೀರು ಬರ್ತಾ ಇರ್ಬೋದು. ನೀರು ಬರ್ತಾ ಇದ್ದರೆ ನೀವು ಒಂದು ಸರ್ತಿ ಖಂಡಿತವಾಗಿ ಈ ಪಾಲಕ್ ಸೀಸನ್ ನಡೀತಾ ಇದೆ, ಸುಮಾರು ಮಾರ್ಕೆಟಲ್ಲಿ ಪಾಲಕ್ ಬರ್ತಾ ಇದೆ.
ಹೌದು
ಸೊ ನೀವು ಕೂಡ ಮಾಡಿಕೊಂಡು ತಿನ್ಬೋದು. ಸೊ ನಿಮಗೆ ಇವತ್ತಿನ ರೆಸಿಪಿ ಹೇಗೆ ಅನ್ನಿಸ್ತಂತನೂ ಕಮೆಂಟ್ ಮೂಲಕ ಮಾತ್ರ ತಿಳಿಸೋದನ್ನು ಮರಿಬೇಡಿ. ಇದು ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ ನೋಡಿ, ಅಷ್ಟೇ ಕ್ರಿಸ್ಪಿ ಮತ್ತು ಅಷ್ಟೇ ಸ್ಪಾಂಜಿ ಆಗಿದೆ. ನೋಡಿ, ಕಟ್ ಮಾಡಿ ತೋರಿಸ್ತೀನಿ, ನೋಡ್ಬೋದು ಇಲ್ಲಿ. ನೋಡಿ, ಒಳಗಡೆ ಅಷ್ಟೇ ಸ್ಪಾಂಜಿ ಆಗಿದೆ, ಹೊರಗಡೆ ಕ್ರಿಸ್ಪಿ, ಒಳಗಡೆ ಸಾಫ್ಟು. ಒಳ್ಳೆ ಕಾಂಬಿನೇಷನು, ಬೆಸ್ಟ್ ಕಾಂಬಿನೇಷನು ಇದು. ನೋಡಿ, ನೀವು ಎಲ್ಲಿ ಕಟ್ ಮಾಡಿದ್ರು ಅದೇ ಥರ ಆಗಿದೆ. ಪರ್ಫೆಕ್ಟ್ ರೆಸಿಪಿ ಅಂತ ಅನ್ಬೋದು ಇದಕ್ಕೆ. ಹೆಲ್ದಿ ರೆಸಿಪಿ ಅಂತ ಅಂದೇ ಅಂತೀವಿ, but perfect mouth watering recipe ಇದು. ಸೊ ಇದನ್ನು ನಾವು ಆಶಾ ಕೆಚಪ್ ಜೊತೆ ಮಕ್ಕಳಿಗೆ ಕೊಟ್ಬಿಟ್ರೆ ಇಷ್ಟೆಲ್ಲ ಒಬ್ಬರೇ ಖಾಲಿ ಮಾಡ್ತಾರೆ.
ಹೌದು,
ಪಾಲಕ್ ತಿನ್ನಲ್ಲ ಅನ್ನೋರು ಕೂಡ ಡೈಲಿ ಪಾಲಕ್ ತೊಗೊಂಡ್ಬಿಟ್ಟು ಬಂದು ಮಾಡಿಕೊಡಿ ಅಂತ ಕೇಳೋವಂಥದ್ದು ಒಂದು ಹೆಲ್ದಿ ರೆಸಿಪಿ ಇದು. ನೋಡಿ ಆಶಾ, ಇದನ್ನು ಕೆಚಪ್ ಜೊತೆ. ಸೊ ನೋಡಿ, ಎಲ್ಲದೂ ಅಷ್ಟೇ ಚೆನ್ನಾಗಾಗಿದ್ದಾವೆ, ನೀವು ನೋಡ್ಬೋದು ಇಲ್ಲಿ.
ತುಂಬ ಚೆನ್ನಾಗಿದೆ ಪ್ರತಿಭಾ. ಯಾವ ಬಜ್ಜಿನೂ ಬೇಕಾಗಲ್ಲ, ಅಷ್ಟು ಚೆನ್ನಾಗಿದೆ.
ಹೌದಲ್ಲ, ಅಷ್ಟೇ ಕ್ರಿಸ್ಪಿ, ಅಷ್ಟೇ ಚೆನ್ನಾಗಾಗಿದೆ ಅಲ್ಲ.
ಹೌದು,
ಸೊ ಕೆಚಪ್ ತಿನ್ನಲ್ಲ ಅಂದರೆ ಮ್ಯಾಯೋನೀಸ್ ಜೊತೆನೂ ಪರ್ಫೆಕ್ಟ್ ಕಾಂಬಿನೇಷನು. ಸೊ ನಿಮಗೆ ಇವತ್ತು ಈ ಪಾಲಕ್ ಮತ್ತು ಜೋಳನ ಬಳಸಿಬಿಟ್ಟು ಮಾಡಿರುವಂಥ ಹೆಲ್ದಿ ರೆಸಿಪಿ ಹೇಗನ್ನಿಸ್ತು ಅಂತ ಕಮೆಂಟ್ ಮೂಲಕ ಮಾತ್ರ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನೀವು ನಮ್ಮ ಚಾನೆಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬು ಕೂಡ ಮಾಡಿ. ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ Wishful Aduge Maneಯಲ್ಲಿ.
thank you.
Thank you.